ಟಿಬೆಟ್‌ನ ಭವ್ಯ ಹಿಮಾಲಯದಲ್ಲಿ ಒಂದು ಪರ್ವತವಿದೆ, ದೇವಮಯ, ಅತ್ಯಂತ ಪೂಜಿತ, ಅದು ಲಕ್ಷಾಂತರ ಮಂದಿಯ ಹೃದಯಗಳನ್ನು ಆಕರ್ಷಿಸಿದೆ. ಅದು ಪವಿತ್ರ ಗಿರಿಶೃಂಗವಾದ ಮೌಂಟ್ ಕೈಲಾಸ, ದೇವತೆಗಳಾದ ಶಿವ ಮತ್ತು ಪಾರ್ವತಿಯವರ ವಾಸಸ್ಥಾನವೆಂದು ಪರಿಗಣಿಸಲಾಗುತ್ತದೆ. ಈ ದಿವ್ಯ ಶೃಂಗದ ರಹಸ್ಯ ಹಾಗೂ ಮಹತ್ವವನ್ನು ಅನ್ವೇಷಿಸುವ ಆಧ್ಯಾತ್ಮಿಕ ಯಾತ್ರೆಗೆ ನಾವು ಹೊರಟಿದ್ದೇವೆ. ಪಿರಮಿಡ್ ಆಕಾರದಲ್ಲಿರುವ ಕೈಲಾಸ ಪರ್ವತವು 6,638 ಮೀಟರ್ ಎತ್ತರದಲ್ಲಿ ನಿಂತಿದ್ದು, ತನ್ನ ಪವಿತ್ರ ಸ್ಥಾನಮಾನದಿಂದ ಇಂದುವರೆಗೆ ಯಾರಿಂದಲೂ ಹತ್ತಲ್ಪಟ್ಟಿಲ್ಲ. ಈ ಶೃಂಗದಿಂದ ನಾಲ್ಕು ಪ್ರಮುಖ ಏಷ್ಯನ್ ನದಿಗಳು ಹುಟ್ಟುತ್ತವೆ, ಅವು ಲಕ್ಷಾಂತರ ಜೀವಿಗಳನ್ನು ಪೋಷಿಸುತ್ತವೆ. ಹಿಂದೂ, ಬೌದ್ಧ, ಜೈನ ಹಾಗೂ ಬೋನ್ ಮತದ ಅನುಯಾಯಿಗಳೆಲ್ಲರೂ ಈ ಪರ್ವತವನ್ನು ಆಧ್ಯಾತ್ಮಿಕ ಪ್ರಜ್ಞೆಯ ಸಂಕೇತವಾಗಿ ಪೂಜಿಸುತ್ತಾರೆ. ಕೈಲಾಸ ಮಾನಸ ಸರೋವರ ಯಾತ್ರೆ — ಇದು ಒಂದು ಅಪೂರ್ವ ಯಾತ್ರೆ, ಜಗತ್ತಿನಾದ್ಯಂತದಿಂದ ಭಕ್ತರನ್ನು ಆಕರ್ಷಿಸುತ್ತದೆ. ಈ ಪರ್ವತವನ್ನು ಪ್ರದಕ್ಷಿಣೆ ಮಾಡಿದರೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ ಮತ್ತು ಈ ಯಾತ್ರೆಯೇ ಒಂದು ರೂಪಾಂತರಕಾರಿ ಅನುಭವವಾಗಿದೆ ಎಂಬುದು ಅನೇಕರ ಅಭಿಪ್ರಾಯ. ಹಿಂದೂ ಧರ್ಮದ ಪ್ರಕಾರ ಕೈಲಾಸ ಪರ್ವತವು ಭಗವಂತ ಶಿವನು ಹಾಗೂ ಪಾರ್ವತಿಯವರ ದೈವಿಕ ನಿವಾಸವಾಗಿದೆ. ಇಲ್ಲಿ ಶಿವನು ತನ್ನ ಕುಟುಂಬದೊಂದಿಗೆ ವಾಸಿಸುತ್ತಿದ್ದಾನೆ ಎಂಬ ನಂಬಿಕೆ ಇದೆ. ಭಕ್ತರಿಗೆ ಆಧ್ಯಾತ್ಮಿಕ ಬೆಳವಣಿಗೆಯ ಅನುಗ್ರಹವನ್ನು ನೀಡುತ್ತಾನೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತ ಸಮಯದಲ್ಲಿ ಪರ್ವತವು ಹೊಳೆತಿರುವ ಚಿನ್ನದಂತ ದರ್ಶನ, ಪರ್ವತದ ನೆರಳಿನಿಂದ ರೂಪುಗೊಳ್ಳುವ ಸ್ವಸ್ತಿಕ ಚಿಹ್ನೆ ಮತ್ತು ಹಿಮದಲ್ಲಿ ಕಾಣುವ ಓಮ ಅಕ್ಷರದ ಆಕಾರ ಇವೆಲ್ಲವೂ ಈ ಶೃಂಗದ ದೈವಿಕತೆಯನ್ನು ಮತ್ತಷ್ಟು ದೃಢಪಡಿಸುತ್ತವೆ. ಇಂತಹ ನೈಸರ್ಗಿಕ ದೃಶ್ಯಗಳು ದೈವಿ ಶಕ್ತಿಯ ಸೂಚನೆಯೆಂದು ಭಕ್ತರು ನಂಬುತ್ತಾರೆ. ಈ ಪರ್ವತದ ಸುತ್ತಲೂ ಕಾಲದ ವಿಚಿತ್ರ ಅನುಭವವಿದೆ ಎಂದು ಕೆಲವು ಮಂದಿ ಹೇಳುತ್ತಾರೆ. 12 ಗಂಟೆಗಳ ಕಾಲ 2 ವಾರಗಳಂತೆ ಅನುಭವವಾಗುತ್ತದೆ ಹಾಗೂ ಆಧ್ಯಾತ್ಮಿಕ ಸಂಪರ್ಕದ ತೀವ್ರ ಅನುಭವವಾಗುತ್ತದೆ ಎಂದು ಹೇಳುತ್ತಾರೆ. ಇವುಗಳು ನಿಜವಾಗಿದ್ದರೆ ಅಥವಾ ಅಲ್ಲದಿದ್ದರೂ ಒಂದು ವಿಷಯ ಖಚಿತ, ಮೌಂಟ್ ಕೈಲಾಸ ಭಗವತ್ ಪ್ರೇರಣೆಯ ಶಿಖರವಾಗಿ ಉಳಿದಿದೆ. ಕೈಲಾಸ ಪರ್ವತ, ಈ ಪವಿತ್ರ ಶೃಂಗ ಸತ್ಯದ ಹುಡುಕಾಟದಲ್ಲಿರುವ ಅನೇಕರನ್ನು ತನ್ನತ್ತ ಸೆಳೆಯುತ್ತಿದೆ. ನಾವು ಅದರ ದೈವಿಕ ಶಕ್ತಿಯನ್ನು ಅನುಭವಿಸುವ ಅವಕಾಶವನ್ನು ಪಡೆಯಲಿ, ನಮ್ಮ ಹೃದಯಗಳಲ್ಲಿ ಭಕ್ತಿ ಮತ್ತು ದೈವಿಕ ಪ್ರೀತಿ ತುಂಬಲಿ ಎಂದು ಆಶಿಸೋಣ.